Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿ ತಾಲೂಕು ಪಿಯುಸಿ ಕಾಲೇಜುಗಳ ಫಲಿತಾಂಶ ಇಂದು ಪ್ರಕಟವಾಗಿದ್ದು, ವಿಜ್ಞಾನ ವಿಭಾಗದಲ್ಲಿ ಚನ್ನಗಿರಿ ಪಟ್ಟಣದ ಜ್ಞಾನದೀಪ ಎಕ್ಸ್ಪರ್ಟ್ ಪಿಯು ಕಾಲೇಜಿನ ವಿದ್ಯಾರ್ಥಿನಿ ಸುಷ್ಮಿತಾ ಆರ್ ಚವಾಣ್ ಐನೂರ ಎಪ್ಪತ್ತು ಅಂಕಗಳನ್ನು ಪಡೆಯುವ ಮೂಲಕ ಚನ್ನಗಿರಿಯ ತಾಲೂಕಿನ ಪ್ರಥಮ ಟಾಪರ್ ಆಗಿ ಹೊರಹೊಮ್ಮಿದ್ದಾರೆ. ಹಾಗೆಯೇ ವಾಣಿಜ್ಯ ವಿಭಾಗದಲ್ಲಿ ಗಗನ್ ಯು ಎಂ ಐನೂರ ಎಪ್ಪತ್ತೆಂಟು ಅಂಕಗಳನ್ನು ಪಡೆಯುವ ಮೂಲಕ ದಾವಣಗೆರೆ ಜಿಲ್ಲೆಯಲ್ಲಿ ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಪಟ್ಟಣದ ಜ್ಞಾನದೀಪ ಎಕ್ಸ್ಪರ್ಟ್ ಪಿಯು ಕಾಲೇಜು ಪರೀಕ್ಷೆಗೆ ಒಟ್ಟು ನೂರ ಮೂವತ್ತ ಆರು ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದು, ವಾಣಿಜ್ಯ ವಿಭಾಗದಲ್ಲಿ ಶೇಕಡ ತೊಂಬತ್ತೇಳು ಪಾಯಿಂಟ್ ಸೊನ್ನೆ ಐದು ಮತ್ತು ವಿಜ್ಞಾನ ವಿಭಾಗದಲ್ಲಿ ಶೇಕಡ ತೊಂಬತ್ತೆಂಟು ಪಾಯಿಂಟ್ ತೊಂಬತ್ತೆಂಟರಷ್ಟು ಫಲಿತಾಂಶ ಬಂದಿದೆ. ಹಾಗೆಯೇ ವಿಜ್ಞಾನ ವಿಭಾಗದಲ್ಲಿ ಇಪ್ಪತ್ನಾಲ್ಕು ವಿದ್ಯಾರ್ಥಿಗಳು, ವಾಣಿಜ್ಯ ವಿಭಾಗದಲ್ಲಿ ಎಂಟು ವಿದ್ಯಾರ್ಥಿಗಳು ಉನ್ನತ ಶ್ರೇಣಿಯಲ್ಲಿ ಮತ್ತು ವಿಜ್ಞಾನ ವಿಭಾಗದಲ್ಲಿ ನಲವತ್ತೆಂಟು ವಿದ್ಯಾರ್ಥಿಗಳು ಮತ್ತು ವಾಣಿಜ್ಯ ವಿಭಾಗದಲ್ಲಿ ಹದ್ಯಾರ್ ಹದಿನಾರು ವಿದ್ಯಾರ್ಥಿಗಳು ಪ್ರಥಮ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿದ್ದಾರೆ ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಆ, ಕಾಲೇಜಿನ ಅಧ್ಯಕ್ಷರಾದ ದೇವರಾಜ್ ಸಹ ಮಾತನಾಡಿದರು. ವರದಿ ಸತೀಶ್ ಪವಾರ್.
ಇವತ್ತಿನ ಈ ಒಂದು ಸಂದರ್ಭದಲ್ಲಿ ಅವ್ರನ್ನ ಅಭಿನಂದಿಸಲಿಕ್ಕೆ ಇಚ್ಛೆ ಪಡ್ತೀನಿ. ಅದೇ ರೀತಿಯಾಗಿ ಈ ಒಂದು ಫಲಿತಾಂಶದ ಹಿಂದೆ ಇರ್ತಕ್ಕಂಥ ನಮ್ಮ ಕಾಲೇಜಿನ ಎಲ್ಲ ಉಪನ್ಯಾಸಕ ವರ್ಗದವರು, ಪ್ರಾಚಾರ್ಯರಿಗೂ ಕೂಡ ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಅದೇ ರೀತಿ ನಿಮಗೆಲ್ಲರಿಗೂ ಕೂಡ ನಾನು ಒಂದು ಮಾತು ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಿಮಗೆಲ್ಲರಿಗೂ ಕೂಡ ಇನ್ನೂ ಒಂದು ವರ್ಷ ಇದೆ. ನೀವೆಲ್ಲರೂ ಕೂಡ ಅಪೇಕ್ಷಾ ಮತ್ತು ಗಗನ್ ಅವರನ್ನ ಗುರಿಯಾಗಿ ಇಟ್ಕೋಬೇಕು. ಅಂದರೆ ಸುಷ್ಮಿತಾ ಸುಷ್ಮಿತಾ ಮತ್ತು ಗಗನ್ ಅವರನ್ನ ನೀವು ಗುರಿಯಾಗಿ ಇಟ್ಕೊಂಡು ಅವ್ರೇನು ಅಂಕ ತೆಗ್ದಾರೋ ಅದಕ್ಕಿಂತ ಹೆಚ್ಚಿನ ಅಂಕಗಳನ್ನ ನೀವೆಲ್ಲರೂ ಕೂಡ ತೆಗೆಯ ತೆಗಿತೀವಿ ಅಂತೇಳಿ ಇವತ್ತಿನಲ್ಲಿ ಕೂಡ ನೀವು ಒಂದು ಗುರಿಯನ್ನು ನಿಗದಿಯಾಗಿ ಇಟ್ಕೊಂಡು ಆ ಒಂದು ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಹೆಚ್ಚಿನದಾಗಿ ವಿದ್ಯಾಭ್ಯಾಸ ಮಾಡಿ ಮುಂದಿನ ದಿನಗಳಲ್ಲಿ ಇನ್ನೂ ಅತಿ ಹೆಚ್ಚಿನ ಫಲಿತಾಂಶವನ್ನು ನಮ್ಮ ಕಾಲೇಜಿಗೆ ತರ್ತೀರಾ ಅಂತೇಳಿ ಭಾವಿಸ್ತಾ ಮತ್ತೊಮ್ಮೆ ವಿಶೇಷವಾಗಿ ಎಲ್ಲರನ್ನೂ ಕೂಡ ಅಭಿನಂದಿಸ್ತಾ.
ಆಯ್ತು ಅನ್ಕೊಂತೀನಿ. ಯಾಕೆ ಅಂತ ಹೇಳಿದ್ರೆ ಕಾಮರ್ಸ್ ನಲ್ಲಿ ಹೆಚ್ಚು ಕಡಿಮೆ ಜಿಲ್ಲೆಗೆ ಮೊದಲನೇ ಸ್ಥಾನ ಅನ್ಕೋಬಹುದು. ಒಂದು ಮಾರ್ಕ್ಸ್ ವೇರಿಯೇಷನ್ ಇದೆ, ಒಂದೇ ಮಾರ್ಕ್ಸ್ ವೇರಿಯೇಷನ್ ಇರೋದು. ನಮ್ದು ಐನೂರ ಎಪ್ಪತ್ತೆಂಟು, ಜಿಲ್ಲೆಗೆ ಪ್ರಥಮ ಸ್ಥಾನ ಬಂದಿರೋದು ಐನೂರ ಎಪ್ಪತ್ತೊಂಬತ್ತು. This is not a difference. ಹಂಗಾಗಿ ನಾವು ಮೊದಲನೇ ಸ್ಥಾನದ ಮಟ್ಟಿಗೆ ಇದೀವಿ ಅಂತ ಹೇಳ್ಕೋಬಹುದು. ಸೈನ್ಸ್ ನಲ್ಲಿ ತಾಲೂಕಿಗೆ ಟಾಪ್ ಪ್ಲೇಸ್ ನಲ್ಲಿ ನಾವು ನಿರಂತರವಾಗಿ ಬರ್ತಾ ಇದೀವಿ, ತಾಲೂಕಿಗೆ ಮೊದಲನೇ ಸ್ಥಾನದಲ್ಲಿ ಇದೀವಿ. ಸೊ ಇದು ನಮ್ಮ ಅಚೀವ್ಮೆಂಟ್ ಅಂತ ತಿಳ್ಕೊಬಹುದು. ಜಿಲ್ಲೆಗೆ ಮೊದಲನೇ ಸ್ಥಾನ ಅಥವಾ ರಾಜ್ಯಕ್ಕೆ ಹನ್ನೊಂದನೇ ಸ್ಥಾನದಲ್ಲಿದ್ವಿ ಈಗ ಒಂದ್ ಎರಡು ವರ್ಷದ ಹಿಂದೆ. ರಾಜ್ಯಕ್ಕೆ ಹನ್ನೊಂದನೇ ಸ್ಥಾನದಲ್ಲಿದೆ ನಮ್ಮ ಕಾಲೇಜ್. ಅಂದ್ರೆ ಯೋಚನೆ ಮಾಡಿ, ರಾಜ್ಯದಲ್ಲಿ ಸಾವಿರಾರು ಕಾಲೇಜುಗಳಲ್ಲಿ ಹನ್ನೊಂದನೇ ಸ್ಥಾನ ತಗೊಂಡಿದ್ವಿ ಅಂತ ಹೇಳಿದ್ರೆ ನಮ್ಮಲ್ಲಿ ಟೀಚಿಂಗ್ ಕ್ವಾಲಿಟಿ ಬಹಳ ಚೆನ್ನಾಗಿದೆ ಮಕ್ಕಳೇ. ಅದನ್ನ ನೀವು ಉಪಯೋಗ ಮಾಡ್ಕೋಬೇಕು ಅಷ್ಟೇ. ಅದಕ್ಕೆ ನೀವು ಟೈಮನ್ನ ಸ್ಯಾಕ್ರಿಫೈಸ್ ಮಾಡಿ ಈಗಲಿಂದಾನೇ ತಯಾರಿ ಮಾಡಿ, ಒಳ್ಳೆ ಟೀಚರ್ಸ್ ಇದ್ದಾರೆ, ಅವರ ಟೀಚಿಂಗ್ ಅನ್ನು ಪಡ್ಕೊಂಡು ನೀವು ಸಹ ಜಿಲ್ಲೆಗೆ ಮತ್ತೆ ರಾಜ್ಯಕ್ಕೆ ಮೊದಲನೇ ಸ್ಥಾನ ಬರ್ಬೋದು, ಖಂಡಿತ ಬರ್ತೀರಿ. ಈ ವರ್ಷ ಇನ್ನೊಂದ್ ಸ್ವಲ್ಪ ಎಫೆಕ್ಟಿವ್ ಆಗುತ್ತೆ ಅಕಾಡೆಮಿಕ್ಸ್, ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಇನ್ನೊಂದ್ ಸ್ವಲ್ಪ ಚೆನ್ನಾಗಾಗುತ್ತೆ. ಆದ್ರೂ ಸಹ ನಾನು ಹೇಳ್ತಾ ಇದ್ದೀನಿ, ಈ ರಿಸಲ್ಟು ನಮಗೆ ಕಾಲೇಜ್ನವ್ರಿಗೆ, ನಿಮಗಲ್ಲ. ಬೋರ್ಡ್ ರಿಸಲ್ಟ್ ಇಂದ ನಿಮಗೆ ಉಪಯೋಗ ಆಗೋದಿಲ್ಲ. ನೀವೇನಾದ್ರೂ ಸೈನ್ಸ್ನವ್ರು ಸಾಧನೆ ಮಾಡಬೇಕು ಅಂತ ಹೇಳಿದ್ರೆ ಸಿ ಇ ಟಿ ಮತ್ತೆ ನೀಟಿಗೆ ಇವತ್ತು ಫಸ್ಟ್ ಡೇ ಇಂದಾನೆ ನೀವು ಕಾನ್ಸಂಟ್ರೇಟ್ ಮಾಡಿ ಅದರಲ್ಲಿ ಸ್ಕೋರ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಲೈಫ್ ಲೈಫ್ ಸೆಟ್ಲ್ ಆಗುತ್ತೆ. ಆ ಕಡೆ ಗಮನ ಹರಿಸಿ ದಯಮಾಡಿ. ಒಂದು. ಎರಡನೇದು, ಇಂಥ ಒಳ್ಳೆ ಕೋಚಿಂಗು ಕಡಿಮೆ ಫೀಸ್ನಲ್ಲಿ ಕೊಡ್ತಿರೋದ್ರಿಂದ ನಮ್ಮ ಕಾಲೇಜಿಗೆ ನೀವು ಋಣಿಯಾಗಿರ್ಲೇಬೇಕು. ಯಾಕಂತ ಹೇಳಿದ್ರೆ ಅಕ್ಷರ ದಾಸೋಹ ಇದೆಯಲ್ಲ, ಅಕ್ಷರ ಕಲಿಸೋದಿದೆಯಲ್ಲ, ವಿದ್ಯಾದಾನ ಮಾಡೋ ಮಾಡೋದಿದೆಯಲ್ಲ, ಅದು ಬಹಳ ಅತ್ಯುನ್ನತವಾಗಿರುವಂಥ ಸೇವೆ. ಆ ಸೇವೆಯನ್ನ ನಾವು ಬಹಳ ಸುಲಭವಾಗಿ ನಿಮಗೆ ನೀವು ಇರೋ ಜಾಗದಲ್ಲೇ ಒದಗಿಸ್ಕೊಡ್ತೀವಿ. ನೀವು ಇದಕ್ಕೆ ಚಿರಋಣಿ ಆಗಿರ್ಬೇಕು ಅಂತ ಹೇಳಿದ್ರೆ ನಿಮ್ಮಿಂದ ಒಂದು ಅಳಿಲು ಸೇವೆ ನಾವು ಬಯಸೋದು ಏನೂ ಇಲ್ಲ. ಇವತ್ತು ನಿಮ್ಮ ಲೆಕ್ಚರ್ಸು ಏನು ರಿಸಲ್ಟ್ ಬಂದಿದೆ, ಆ ರಿಸಲ್ಟ್ ಅನ್ನ ನಿಮ್ಮೆಲ್ರಿಗೂ ಶೇರ್ ಮಾಡ್ತಾರೆ ನಿಮ್ಮ ಗುರು.
ಫಸ್ಟು ನಾವು ಸೈನ್ಸು ಟಾಪರ್ ಸುಷ್ಮಿತಾ ಅವರಿಗೆ ಅಭಿನಂದನೆಗಳು. ಎರಡನೇದು.
ಹೆಸರು ಸುಷ್ಮಿತಾ. ನಾನು ಜ್ಞಾನದೀಪ ಎಕ್ಸ್ಪರ್ಟ್ ಪಿ ಯು ಕಾಲೇಜಿನಲ್ಲಿ ದ್ವಿತೀಯ ಪಿ ಯು ಸಿಯನ್ನು ಮುಗಿಸಿದ್ದೇನೆ. ನಮ್ಮ ಕಾಲೇಜಿನಲ್ಲಿ ಉತ್ತಮ ಮತ್ತು ಪರಿಣಿತ ಉಪನ್ಯಾಸಕರಿದ್ದು ಅರ್ಥಗರ್ಭಿತ ತರಗತಿಗಳನ್ನು ಮಾಡುತ್ತಾರೆ.
ಸೊ ಅದೆಲ್ಲ ಇರಲಿಮ್ಮ, ಈಗ ನಿಂದು ರಿಸಲ್ಟ್ ಎಷ್ಟು ಬಂದಿದೆ ಅಂತೇಳಿ?
Five seventy.
Five seventy five seventy ಬರ್ಲಿಕ್ಕೆ ನೀನು ಏನೇನು ಎಫರ್ಟ್ ಹಾಕಿದ್ಯಾ ಅಂತೇಳಿ?
ಎಫರ್ಟ್ ಅಂದರೆ ಮೊದಲು ನಾವು ನಮ್ಮ ಕ್ಲಾಸಲ್ಲಿ ಮಾಡೋ ಪಾಠಗಳನ್ನ ನೀಟಾಗಿ ಕೇಳಿರೋದು. ನಮ್ಮ ಲೆಕ್ಚರರ್ಸ್ ಕೂಡ ಅಷ್ಟೇ ಎಫರ್ಟ್ ಹಾಕಿದ್ದಾರೆ, ನಮಗೆ ಅರ್ಥ ಆಗೋ ರೀತಿ ಪಾಠ ಮಾಡಿದ್ದಾರೆ. ನಮ್ಗೆ ಯಾವುದೇ ಕಾನ್ಸೆಪ್ಟ್ಸಲ್ಲಿ ಡೌಟ್ ಇದ್ದರೂ ಅದನ್ನ ಕ್ಲಿಯರಾಗಿ ಅರ್ಥ ಮಾಡಿಸಿದ್ದಾರೆ. ಆ್ಯಂಡ್ ನಮ್ದು ಎಫರ್ಟ್ ಎಷ್ಟಿದೆಯೋ ನಮ್ಮ ಲೆಕ್ಚರರ್ಸು ಕೂಡ ನಮ್ಮ ಹಿಂದೆ ಅಷ್ಟೇ ಶ್ರಮಪಟ್ಟು ಅವ್ರು ಎಫರ್ಟ್ ಹಾಕಿ ನಮ್ಮ ಹತ್ರನೂ ಎಫರ್ಟ್ ಹಾಕ್ಸಿರೋದಕ್ಕೆ ನಂದು ಇಷ್ಟು ಪರ್ಸೆಂಟ್ ಮಾರ್ಕ್ಸ್ ಬಂದಿರೋದು.
ಸೊ ಮುಂದೆ ಏನು ಮಾಡ್ಬೇಕಂತೇಳಿ ನಿನ್ನ ಆಂಬಿಷನ್ ಇದೆ ಅಂತೇಳಿ?
ನನ್ನ ಆ್ಯಂಬಿಷನ್ ಇರೋದು ಎಂ ಬಿ ಬಿ ಎಸ್ ಮಾಡಬೇಕಂತ.
ಹ್ಞೂ ಹ್ಞೂ
ನೆಕ್ಸ್ಟ್ ಈಗ ನೀಟ್ ಎಕ್ಸಾಮ್ಸ್ ಆಗಿ ನೀಟ್ ಕ್ರ್ಯಾಕ್ ಮಾಡಿ ನೆಕ್ಸ್ಟ್ ನಾನು ಮೆಡಿಕಲ್ ಫೀಲ್ಡಿಗೆ ಹೋಗಬೇಕು ಅಂತ ನನ್ನ ಆ್ಯಂಬಿಷನ್ ಇರೋದು.
ಸಾಕಷ್ಟು ಕಾಲೇಜ್ಗಳಿದ್ದಾವೆ. ಈಗಿನ ಮಕ್ಕಳೆಲ್ಲ ತುಂಬ ಮಂಗಳೂರು ಆ ಥರ ಕಾಲೇಜ್ಗಳನ್ನು ಆಯ್ಕೆ ಮಾಡ, ನೀನು ಯಾಕೆ ಚನ್ನಗಿರಿ ಕಾಲೇಜ್ನ ಆಯ್ಕೆ ಮಾಡ್ಕೊಂಡೆ ಅಂತ?
ನಮ್ಮ ಕಾಲೇಜಿನಲ್ಲೇ ಇಂಥ ಒಳ್ಳೆ ಫೆಸಿಲಿಟಿ ಕೊಡೋ ಕಾಲೇಜ್ ಇರಬೇಕಾದ್ರೆ, ನಮ್ಮ ಊರಲ್ಲೇ ಇಂಥ ಕಾಲೇಜ್ ಇರಬೇಕಾದ್ರೆ ನಾವ್ಯಾಕೆ ಬೇರೆ ಕಡೆ ಹೋಗಬೇಕು ಅಂತ ಅನಿಸಿದ್ದು. ಆ್ಯಂಡ್ ನಾವು ನಾನು ಫಸ್ಟಿಗೆ ಡಿಸೈಡ್ ಮಾಡಿದ್ದೆ, ನಾನು ಟೆಂತ್ ಆದಮೇಲೆ ನಾನು ಪಿ ಯು ಮಾಡೋದಿದ್ರೆ ಇದೇ ಕಾಲೇಜಲ್ಲೇ ಪಿ ಯು ಮಾಡಬೇಕು ಅಂತ. ಆ್ಯಂಡ್ ಇಲ್ಲಿ ವಿಚಾರಿಸಿದಾಗೂ ಕೂಡ ನಮ್ಮ ಸೀನಿಯರ್ಸ್ ಆಗಿರ್ಬೋದು, ಸೂಪರ್ ಸೀನಿಯರ್ಸ್ ಆಗಿರ್ಬೋದು, ಯಾರೇ ಆಗಲಿ ಹೇಳಿದ್ದು ನಮ್ಮ ಕಾಲೇಜಲ್ಲಿ ತುಂಬ ಚೆನ್ನಾಗಿ ಫ್ಯಾಕಲ್ಟೀಸ್ ಇದ್ದಾರೆ, ತುಂಬ ಪಾ ಚೆನ್ನಾಗೇ ಪಾಠ ಮಾಡ್ತಾರೆ, ನೀಟ್ ಆಗಿರ್ಬೋದು, ಸಿ ಇ ಟಿ ಆಗಿರ್ಬೋದು, ಅಷ್ಟೇ ಚೆನ್ನಾಗಿ ಕೋಚಿಂಗ್ ಕೊಡ್ತಾರೆ, ಅದಕ್ಕೆ ಬೇಕಾದಂಥ ಮೆಟೀರಿಯಲ್ಸು ಕೂಡ ಅವರೇ ಪ್ರೊವೈಡ್ ಮಾಡ್ತಾರೆ, ವೀಕ್ಲಿ ಟೆಸ್ಟ್ ಕಂಡಕ್ಟ್ ಮಾಡ್ತಾರೆ, ಬೋರ್ಡ್ ಟೆಸ್ಟ್ ಕಂಡಕ್ಟ್ ಮಾಡ್ತಾರೆ. ಇಷ್ಟೆಲ್ಲ ಇಲ್ಲಿ ಎಷ್ಟೆಲ್ಲ ಫೆಸಿಲಿಟೀಸ್ ಇಲ್ಲೇ ಸಿಗಬೇಕಾದ್ರೆ ಹೊರಗಡೆ ಹೋಗಬೇಕು ಅಂತ ನನಗೆ ಅನ್ನಿಸ್ಲಿಲ್ಲ.
ಏನು ಏನು ಅನಿಸ್ತಾ ಇದೆ ಇವತ್ತು ನಿನಗೆ ರಿಸಲ್ಟ್ ಬಂದಿದೆ? ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆಯಾ ಅಥವಾ ಇನ್ನೂ ತುಂಬಾ ಅಂಕ ತಗೋಬೋದಿತ್ತು ಅಂತ ಇನ್ನು ಸ್ವಲ್ಪ ಎಫರ್ಟ್ ಹಾಕಿದ್ರೆ?
ಇನ್ನೂ ಸ್ವಲ್ಪ ಎಫರ್ಟ್ ಹಾಕಿದರೆ ಇನ್ನೂ ಒಳ್ಳೆ ಅಂಕ ಬರ್ತಿತ್ತು ಅನ್ನೋಷ್ಟು ಇದೆ. ಬಟ್ ಸ್ವಲ್ಪ ಗಿಲ್ಟ್ ಫೀಲ್ ಇದೆ, ಇಲ್ಲ ಅನ್ನಲ್ಲ, ಆದರೂ ತುಂಬ ಖುಷಿ ಆಗ್ತಿದೆ ಇವತ್ತು, ಒಂಥರ ಪ್ರೌಡ್ ಫೀಲ್.
ನಿಂಗೆ ನಿಮ್ಮ ಟೀಚಿಂಗ್ ಮಾಡಿರೋದ್ರಲ್ಲಿ ಉಪನ್ಯಾಸಕರು ಯಾರು ತುಂಬ ಇಷ್ಟ ಅನ್ನಿಸ್ತಾರೆ, ಇನ್ಸ್ಪೈರ್ ಯಾರಾಗಿದ್ದಾರೆ ಅಂತ?
ಎಲ್ಲರೂ ಇನ್ಸ್ಪಿರೇಷನ್ನೇ.
ಹ್ಞೂ ಹ್ಞೂ
ಎಲ್ಲರೂ ತುಂಬ ಚೆನ್ನಾಗೇ ಪಾಠ ಮಾಡ್ತಾರೆ, ಎಲ್ಲರೂ ತುಂಬ ಚೆನ್ನಾಗೇ ಹೆಲ್ಪ್ ಮಾಡ್ತಾರೆ, ಯಾರೂ ಭೇದ ಭಾವ ಇಲ್ಲ.
ಸೊ ಸಿ ಸಿ ಇ ಟಿಗೆ ಈ ನೀಟ್ಗೆ ಯಾವ ಥರ ಪ್ರಿಪೇರ್ ಸಹ ಇಲ್ಲಿ ಮಾಡ್ತಿದಾರ ಅಂತ ಹೇಳಿ.
ನಮ್ಮ ಕಾಲೇಜಲ್ಲೇ ಪ್ರಿಪೇರ್ ಮಾಡ್ತಿದ್ದಾರೆ. ನಮ್ಮ ಕಾಲೇಜಲ್ಲೇ ತುಂಬ ಚೆನ್ನಾಗಿ ಪಾಠ ಮಾಡ್ತಾರೆ. ಫ್ಯಾಕಲ್ಟೀಸ್ನ ಅವರೇ ಕರೆಸ್ತಾರೆ. ಅವರೇ ಅವರು ಕೂಡ ತುಂಬ ಚೆನ್ನಾಗೇ ಮಾಡ್ತಾರೆ. ಅವರು ಅದಕ್ಕೆ ಬೇಕಾದಂಥ ಮೆಟೀರಿಯಲ್ಸ್ನ ಸ್ಟಾರ್ಟಿಂಗ್ ಕಾಲೇಜಲ್ಲೇ ಕೊಟ್ಟಿದ್ದಾದ್ರೆ, ಈಗ C E T NEET classes ಮಾಡಬೇಕಾದ್ರೂ ಅದಕ್ಕೆ ಅಂತಲೇ ಮತ್ತೆ ಸಪ್ರೇಟ್ ಮೆಟೀರಿಯಲ್ಸ್ನು ಕೂಡ ಅವರೇ ಕೊಡ್ತಾರೆ.
ಈ ಚನ್ನಗಿರಿ ತಾಲೂಕಿನ ವಿದ್ಯಾರ್ಥಿಗಳಿಗೆ ನೀನೇನು ಹೇಳಲಿಕ್ಕೆ ಇಷ್ಟಪಡ್ತೀಯಾ ಅಂತ ಹೇಳಿ.
ನಮ್ಮ ಕಾಲೇಜಿನ ಪರ್ಸೆಂಟೇಜು ಕೂಡ ತುಂಬ ಚೆನ್ನಾಗಿದೆ. ನಮ್ಮ ಕಾಲೇಜಲ್ಲಿ ತುಂಬ ಚೆನ್ನಾಗಿ ಪಾಠ ಮಾಡ್ತಾರೆ. ಫ್ಯಾಕಲ್ಟೀಸ್ ಒಳ್ಳೊಳ್ಳೆ ಫ್ಯಾಕಲ್ಟೀಸ್ ಇದೆ. ಇಲ್ಲಿ ನೆಕ್ಸ್ಟ್ ಬರೋ ಸ್ಟೂಡೆಂಟ್ಸ್ ಎಲ್ಲ ಇಲ್ಲೇ ಬಂದು ಜಾಯ್ನ್ ಆದರೆ ಅವ್ರಿಗೂ ಫ್ಯೂಚರಿಗೆ ಒಂದು ಒಳ್ಳೆ ವೇ ಆಗುತ್ತೆ ಅಂತ.
ಓಕೆ, ನಿಮ್ಮ ತಂದೆ ತಾಯಿಗಳು ನಿನಗೆ ಎಜುಕೇಷನಲ್ಲಿ ಸಪೋರ್ಟ್ ಮಾಡಿದಾರ ಅಂತ?
ತುಂಬ ಚೆನ್ನಾಗೇ ಸಪೋರ್ಟ್ ಮಾಡಿದ್ದಾರೆ ನಮ್ಮ ಅಪ್ಪ ಅಮ್ಮ.
ಹ್ಞೂ
ಅವರು ಸಪೋರ್ಟ್ ಇಲ್ಲದೆ ಇವತ್ತು ಇಲ್ಲಿ ಇರೋಕ್ಕೆ ಸಾಧ್ಯನೇ ಇಲ್ಲ. ಅವ್ರು ನಾನು ಎಷ್ಟು ಎಫರ್ಟ್ ಹಾಕಿದ್ದೀನೋ ನನ್ನ ಹಿಂದೆ ಅವ್ರು ನನಗೂ ಗೊತ್ತಿಲ್ಲದೆ ಅಷ್ಟೇ ಎಫರ್ಟ್ ಹಾಕಿದ್ದಾರೆ. ನಾನು ಇಷ್ಟು ಚೆನ್ನಾಗಿ ಮಾರ್ಕ್ಸ್ ಬರಲಿ ಅಂತ ಅವ್ರು ಇಷ್ಟು ವರ್ಷದಿಂದನೂ ಅವ್ರು ತುಂಬ ಕಷ್ಟಪಟ್ಟಿದ್ದಾರೆ. ಈಗಲೂ ಅವ್ರು ಅಷ್ಟೇ ಕಷ್ಟಪಟ್ಟಿದ್ದಾರೆ.
ಸೈನ್ಸ್ ಇದ್ರೊಳಗಡೆ ಎಷ್ಟು ಮಾರ್ಕ್ಸ್ ಬಂದಿದೆ ಅಂತ?
ನಾನು ಸೈನ್ಸಲ್ಲಿ five seventy
five seventy ಎಷ್ಟು ಪರ್ಸೆಂಟೇಜ್ ಆಯಿತು ಅಂತ ಹೇಳಿ?
ninety five percentage.
Okay, congrats.
Thanks
Adhya news ಸಹ ನಮಗೆ ಕಂಗ್ರಾಟ್ಸ್ನ ಹೇಳ್ತಾ ಇದ್ದೇವೆ.
thanks.
ಅದಕ್ಕೋಸ್ಕರ ಮ್ಯಾನೇಜ್ಮೆಂಟ್ ಬಹಳ ಶ್ರಮ ಪಟ್ಟಿದೆ. ಹಂಗಾಗಿ ನಾವು ಮ್ಯಾನೇಜ್ಮೆಂಟ್ನವರು ಅವ್ರಿಗೆ ಚಿರಋಣಿಯಾಗಿರ್ತೀವಿ, ಯಾರಿಗೆ, ನಮ್ಮ ಲೆಕ್ಚರರ್ಸಿಗೆಲ್ಲ. ಆದ್ದರಿಂದ ತಾವುಗಳು.
ಮೊಟ್ಟ ಮೊದಲನೇದಾಗಿ ನಮ್ಮ ಚನ್ನಗಿರಿ ತಾಲೂಕಿಗೆ ಮತ್ತು ನಮ್ಮ ಜಿಲ್ಲೆಯಲ್ಲಿ ಸೆಕೆಂಡ್ ಪ್ಲೇಸ್ ಬರೋದಕ್ಕೆ ಪ್ರಮುಖವಾಗಿ ಕಾರಣವಾದಂಥ ನಮ್ಮೆಲ್ಲ ಉಪನ್ಯಾಸಕ ವರ್ಗದವರಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ಜೊತೆಗೆ ಆಡಳಿತ ಮಂಡಳಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತೀನಿ.
ಸೊ ಈ ಸುಷ್ಮಿತಾ ಅವರು ಎಷ್ಟನೇ ಎಷ್ಟು ಅಂಕಗಳನ್ನು ತೆಗೆದುಕೊಳ್ಳೋ ಮೂಲಕ ಚೆನ್ನಾಗಿದೆ?
ಸುಷ್ಮಿತಾ ಅವರು ವಿಜ್ಞಾನ ವಿಭಾಗದಲ್ಲಿ ಐನೂರ ಎಪ್ಪತ್ತು ಅಂಕಗಳನ್ನು ತೆಗೆದುಕೊಂಡು ಚನ್ನಗಿರಿ ತಾಲೂಕಿಗೆ ಪ್ರಥಮವಾಗಿದ್ದು, ಜಿಲ್ಲೆಗೆ ಹದಿನೆಂಟನೇ ಪ್ಲೇಸ್ನಲ್ಲಿದ್ದಾರೆ. ಹಾಗಾಗಿ ಅದು ನಮಗೆ ಭಾಳಷ್ಟು ಸಂತೋಷ ತರುವಂಥ ವಿಷಯ ಆಗಿದೆ.
ಗಗನ್
ಗಗನ್ ಮತ್ತು ಕಾಮರ್ಸಲ್ಲಿ ಕೂಡ ಗಗನ್ ಅಂತ ಅವನು ನಮ್ಮ ಜಿಲ್ಲೆನಲ್ಲೇ ಸೆಕೆಂಡ್ ಬಂದಿದ್ದಾರೆ. ಅವರು ಕೂಡ ಭಾಳಷ್ಟು ಶ್ರಮವಹಿಸಿ ನಮ್ಮ ಡಿಸ್ಟಿಕ್ಕಿಗೆ ಸೆಕೆಂಡ್ ಪ್ಲೇಸ್ ಬರೋದ್ರ ಮೂಲಕ ನಮ್ಮ ಕಾಲೇಜಿಗೆ ಕೀರ್ತಿ ತಂದಿದ್ದಾರೆ.
ಸರ್, ಈಗ ವಿದ್ಯಾರ್ಥಿಗಳಲ್ಲಿ ಪಿ ಯು ಅನ್ನೋದು ಒಂದು ಅಂತಿಮ ಘಟ್ಟ, ಅಂದರೆ ಅವರು ಲೈಫ್ ಟರ್ನಿಂಗ್ ಪಾಯಿಂಟ್ ಅಂತ ಹೇಳಿ ಕೇಳ್ಪಟ್ಟಿದ್ದೀವಿ. ಸಾಕಷ್ಟು ವಿದ್ಯಾರ್ಥಿಗಳು ಪಿ ಯು ವಿದ್ಯಾಭ್ಯಾಸ ಮಾಡಲಿಕ್ಕೆ ಮಂಗಳೂರು, ಆ ಕಡೆ ದಾವಣಗೆರೆ, ಸರ್ ಎಂ ವಿ ಕಾಲೇಜ್ ಅಂತ ಪ್ರತಿಷ್ಠಿತ ಕಾಲೇಜುಗಳಲ್ಲಿ ಓದೋಕ್ಕೆ ಇಷ್ಟಪಡ್ತಾರೆ. ಆದರೆ ಇಂತಹ ಕಾಲೇಜುಗಳಲ್ಲೂ ಸಹ ಉತ್ತಮವಾದ ಅಂಕಗಳನ್ನು ತೆಗೆದುಕೊಳ್ಬೋದು. ಅದ್ರ ಬಗ್ಗೆ ತಾವೇನು ಹೇಳ್ತೀರಾ ಅಂತೇಳಿ?
ಸರ್, ಈಗ ನಾವು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಹೇಳಬೇಕು ಅಂತ ಹೇಳಿದರೆ, ನಮಗೆ ರೂರಲಲ್ಲಿ ಸಿಗುವಂಥ ಸ್ಟೂಡೆಂಟ್ಸ್ಗಳು ನಮಗೆ ಪರ್ಸೆಂಟೇಜ್ ಈಗ ನಮಗೆ ಫಾರ್ ಎಕ್ಸಾಂಪಲ್ ಈಗ ಸುಷ್ಮಿತಾ ಚವ್ಹಾಣ್ ಅವರು ಎಸ್ ಎಸ್ ಎಲ್ ಸಿನಲ್ಲಿ ಬರೀ ಕೇವಲ ಎಂಬತ್ತ ಮೂರು ಪರ್ಸೆಂಟ್ ತಗೊಂಡಿದ್ದಾರೆ. ಬಟ್ ನಮ್ಮಲ್ಲಿ ಈಗ ಅವರು highest ninety five point five percent ತೆಗೆದಿದ್ದಾರೆ. ಅಂದರೆ ಇಲ್ಲಿ ನಮಗೆ ಆ ಗ್ಯಾಪನ್ನು ಫುಲ್ಫಿಲ್ ಮಾಡಿದ್ದು ಯಾರು ಅನ್ನೋದು ಗೊತ್ತಾಗುತ್ತೆ. ಹಾಗಾಗಿ ಈ ನಾವು ಸ ಬೇರೆ ಬೇರೆ ಇತರೆ ಕಾಲೇಜುಗಳು ಇರ್ಬೋದು, ಇತರ ಕಾಲೇಜುಗಳಲ್ಲಿ ರೆಸಿಡೆನ್ಷಿಯಲ್ ಆಗಿ ಅವರು ಹಗಲು ರಾತ್ರಿ ಪಾಠ ಮಾಡಿ ಅವರಿಗೆ ರಿಸಲ್ಟನ್ನು ತರಿಸೋದಕ್ಕೆ ಪ್ರಯತ್ನ ಪಡ್ತಾರೆ. ನಮ್ಮಲ್ಲಿ ನಾವು ಡೇ ಸ್ಕಾಲರಲ್ಲೇ ಅಂದರೆ ಒಂಬತ್ತುವರೆಯಿಂದ ಐದೂವರೆ ಬೇಡ ಮ್ಯಾಕ್ಸಿಮಮ್ ಅಂದರೆ ಕೆಲವು ಸಂದರ್ಭಗಳಲ್ಲಿ ಒಂದು ಪೀರಿಯಡ್ ಅಂದರೆ ಆರೂವರೆ ತನಕ ಕೂಡ ನಾವು ಎಕ್ಸ್ಟೆಂಡ್ ಮಾಡಿ ನಮ್ಮ ಮಕ್ಕಳಿಗೆ ನಾವು ಕಲಿಸಿದ್ದೀವಿ. ಆ ಒಂದು ಪೀರಿಯಡ್ನಲ್ಲೇ ಕೂಡ ಆ, ನಮ್ಮ ಈ ಗ್ಯಾಪನ್ನು ನಾವು ಫುಲ್ಫಿಲ್ ಮಾಡಿದ್ದೀವಿ ಅಂದರೆ ನಮ್ಮೆಲ್ಲ ಉಪನ್ಯಾಸಕ ವರ್ಗದವರ ಪರಿಶ್ರಮ.
ಸರ್, ಮುಂದಿನ ದಿನಗಳಲ್ಲಿ ಹೊಸದಾಗಿ ಏನಾದ್ರು ರೆವಲ್ಯೂಷನ್ ಮಾಡ್ಬೇಕಂತ ಹೇಳ್ತೀರಾ?
ಹೊಸದಾಗಿ ರೆವಲ್ಯೂಷನ್ ಅಂತ ಹೇಳಿದ್ರೆ, ನಮ್ಮಲ್ಲಿ ಈಗಾಗಲೇ ನಮಗೆ ಸಿ ಇ ಟಿ ನೀಟಲ್ಲಿ ಈಗ ನಮ್ಮ ಫ್ಲೆಕ್ಸಲ್ಲಿ ನೋಡ್ಬೋದು. ಇದರಲ್ಲಿ ಟ್ರಿಪಲ್ I I ಟಿಗೆ ಹೋಗಿರುವಂಥ ಮಕ್ಕಳಿದ್ದಾರೆ, ಮೆಡಿಕಲಿಗೆ ಹೋಗಿರುವಂಥ ಮಕ್ಕಳಿದ್ದಾರೆ, ಬೇರೆ ಬೇರೆ forestry, B V S C ಎಲ್ಲದಕ್ಕೂ ಹೋಗಿರುವಂಥ ಮಕ್ಕಳಿದ್ದಾರೆ. ಆ ಎಲ್ಲ ಇವುಗಳನ್ನು ಈ ನಾವು ಪ್ರತಿ ಎರಡು ಸಾವಿರದ ಹದಿನಾರರಿಂದಲೂ ಕೂಡ ಈ ಒಂದು ಶ್ರಮವನ್ನು ವಹಿಸ್ತಾ ಬರ್ತಾ ಇದ್ದೀವಿ. ಆ, ಹಾಗಾಗಿ ಆ, ನಮ್ಮಲ್ಲಿ ಆ, ಪ್ರತಿ ವರ್ಷವೂ ಕೂಡ ರಿಸಲ್ಟ್ ಅತ್ಯುತ್ತಮವಾಗಿದೆ.
ಓಕೆ ಸರ್, ನಿಮಗೂ ಸಹ Adhya news ಸಹ ಆ ಒಂದು ಈ ಉತ್ತಮ ಅಂಕವನ್ನು ತೆಗೆದಂಥ ಮಕ್ಕಳಿಗೆ ಒಂದು ಶುಭಾಶಯವನ್ನು ಕೊಡ್ತಾ ಇದ್ದೀವಿ sir. Thank you.
Thank you sir, ಧನ್ಯವಾದ.